Hi hello, welcome back to Youtube channel Shree with Pavani. So ಇವತ್ತು ನಾನು ನಿಮಗೆ ನನ್ನ ಸ್ಟೈಲ್ ಆಫ್ rassam ಮಾಡೋದನ್ನು ತೋರಿಸ್ಕೊಡ್ತೀನಿ. ಏನಪ್ಪ ವಿಶೇಷ, ಎಲ್ಲರೂ ಮಾಡ್ದಂಗೆ ಮಾಡ್ತಾರಲ್ವ ಹುಣಸೆಹಣ್ಣಿನ ರಸ ಅಂತ ಅಂದ್ಕೊಂಡಿರ್ಬೋದು. ಸೊ ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ ಅಂತ ನನಗನ್ನಿಸುತ್ತೆ. ಟೇಸ್ಟು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ನಾನು ಯಾವ ರೀತಿ rassam ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನಾನು ಫಸ್ಟಿಗೆ ಇಲ್ಲಿ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ನೀರು ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ನೆನ್ಸೋಕೆ ಮೊದಲು ಸ್ವಲ್ಪ ನೀಟಾಗಿ ತೊಳ್ಕೊಬೇಕು. ಮೇಲಿಂದೆಲ್ಲ ಕಡ್ಡಿ ಎಲ್ಲ ಹೋಗ್ಬಿಟ್ಮೇಲೆ ಅದನ್ನು ನೀರು ಹಾಕಿ ನೆನೆಸ್ಕೋಬೇಕು. ಒಂದು ಟೊಮೆಟೊ ತೊಗೊಂಡಿದ್ದೀನಿ. ನಾವು ಇಬ್ಬರು ಇರೋದಕ್ಕೆ ಎರಡು ಹೊತ್ತಿಗೆ ಸಾಂಬಾರಿಗೆ ಒಂದು ಟೊಮೆಟೊ ಆದರೆ ಸಾಕಾಗುತ್ತೆ. ಸೊ ಒಂದು ಟೊಮೆಟೊ ತಗೊಂಡು ಅರ್ಧನ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಇನ್ನು ಅರ್ಧ ಸ್ವಲ್ಪ ದಪ್ಪನೇ ಮಿಕ್ಸಿಗೆ ಹಾಕೊಳ್ಳೋ ರೀತಿಯಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. 3 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ, ಒಂದು ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ. ನೆಕ್ಸ್ಟು ಕೊತ್ತಂಬರಿನ ಮತ್ತು ಸ್ವಲ್ಪ ಬೆಳ್ಳುಳ್ಳಿನ, ಜೀರಿಗೆನ, ಮೆಣಸನ್ನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಸ್ವಲ್ಪ ತರ್ತರಿಯಾಗಿ ರುಬ್ಕೋಬೇಕು ಅದನ್ನು. ಸೊ ಎಲ್ಲ ರುಬ್ಕೊಂಡಾಗಿದ್ಮೇಲೆ ಟೊಮೆಟೊ ಏನು ಒಂದು ಟೊಮೆಟೊ ಕಟ್ ಮಾಡ್ಕೊಂಡಿದ್ವಿ ಅದನ್ನು ಅರ್ಧನ ಮಿಕ್ಸಿ ಮಾಡ್ಕೋಬೇಕು. ಇನ್ನು ಅರ್ಧ ಏನಿರುತ್ತೆ ಅದು ಒಗ್ಗರಣೆ ಹಾಕೋಬೇಕಾದ್ರೆ ಅರ್ಧ ಹಾಕ್ಕೋಬೇಕು. ಎಲ್ಲರೂ ಒಂದೊಂದು ಥರ ಡಿಫ್ರೆಂಟಾಗಿ ಮಾಡ್ತಾರೆ. ಸೊ ನಾನು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ ಅಂತ ನನಗನ್ಸುತ್ತೆ. ಸೊ ಹಂಗಾಗಿ ಇದನ್ನು ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವನ್ನೆಲ್ಲ ಹಾಕ್ಕೊಂಡು ಈ ರೀತಿಯಾಗಿ ತರ್ತರಿಯಾಗಿ ರುಬ್ಕೋಬೇಕು. ನೋಡಿ, ಭಾಳ ನುಣ್ಣಗೂ ರುಬ್ಕೊಳಕ್ಕೆ ಹೋಗ್ಬೇಡಿ, ತರ್ತರಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದಕ್ಕೇ ಇನ್ನು ಅರ್ಧ ಟೊಮೆಟೊನ ಮಿಕ್ಸಿ ಮಾಡ್ಕೋಬೇಕು. ನನ್ನ ಸಣ್ಣ ಮಿಕ್ಸಿ ರಿಪೇರಿ ಆಗಿಬಿಟ್ಟಿತ್ತು, ಯಾಕೋ ಮಿಕ್ಸಿ ಸರಿಯಾಗಿ ಇದಾಗ್ತಾ ಇರಲಿಲ್ಲ, ಅದಕ್ಕೆ ದೊಡ್ಡ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಸೊ ದೊಡ್ಡ ಮಿಕ್ಸಿಗೆ ಹಾಕ್ಕೊಂಡಿದ್ದಕ್ಕೆ ಅರ್ಧ ಟೊಮೆಟೊ ಹಣ್ಣಿಗೆ ಸರಿಯಾಗಿ ರುಬ್ಬೇ ಇಲ್ಲ ಅದು. ನೆಕ್ಸ್ಟಿಗೆ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ತಕ್ಕಷ್ಟಿಗೆ ಸ್ವಲ್ಪ ಕಡಿಮೆನೇ ಬಳಸಿ ಎಣ್ಣೆ ಸ್ವಲ್ಪ ಹಾಕ್ಕೊಂಡು ಎಣ್ಣೆ ಕಾಯ್ತಾ ಇದ್ದಂಗೆ ಸಾಸಿವೆ, ಜೀರಿಗೆ, ಕರಿಬೇವನ್ನು ಹಾಕಿ ಸ್ವಲ್ಪ ಚಿಟಪಟ ಅನ್ನೋವರೆಗೂ ಫ್ರೈ ಮಾಡ್ಕೋಬೇಕು. ಆದಷ್ಟು ಎಣ್ಣೆನ ಕಡಿಮೆ ಬಳಸೋಕ್ಕೆ ಟ್ರೈ ಮಾಡಿ. ಎಣ್ಣೆಗೆ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ಆಮೇಲೆ ಅದಕ್ಕೆ ಕರಿಬೇವು ಹಾಕ್ಕೊಳ್ತೀನಿ. ಕರಿಬೇವು ಸ್ವಲ್ಪ ಚಿಟಪಟ ಅಂದಮೇಲೆ ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಮಾಡ್ಕೊಂಡಿರ್ತೀವಲ್ವ, ಅದನ್ನು ಹಾಕ್ಕೋಬೇಕು. ನಾನು ಒಂದು ಎಕ್ಸ್ಟ್ರಾನ ಸೇರಿಸ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರು ಹಾಕ್ಕೊತಾರೆ, ಕೆಲವೊಬ್ಬರು ಹಾಕ್ಕೊಳ್ಳೋಂಗಿಲ್ಲ ಈರುಳ್ಳಿನ. ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿನ ಒಂದು ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ, ಮೆಣಸು, ಜೀರಿಗೆನ ಏನು ನಾವು ಮಿಕ್ಸಿಗೆ ಹಾಕ್ಕೊಂಡಿರ್ತೀವಿ ಅದನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತಿಗೆ ಹಸಿ ವಾಸನೆ ಹೋಗುವಂಥವರೆಗೂ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗುವಂಥವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಭಾಳ ಸೀದೋಗೋ ಥರನೂ ಮಾಡ್ಕೋಬಾರ್ದು. ಸ್ಟವ್ನ ಉರಿನ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡೇ ಹುರ್ಕೋಬೇಕು, ಇಲ್ಲಾಂದರೆ ಸೀದೋಗೋ ಚಾನ್ಸಸ್ ಇರ್ತವೆ. ಆಮೇಲೆ ಏನು ಮಾಡಬೇಕಂದ್ರೆ ನಾವು ಟೊಮೆಟೊನ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಟೊಮೆಟೊನ ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಮೆಣಸಿನ ಪುಡಿ ಹಾಕ್ಕೋಬೇಕು. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋಬೇಕು. ಮೆಣಸಿನ ಪುಡಿ ಹಾಕ್ಕೊಳ್ದೇ ಇರೋರು ಒಣಕಾಯಿಯನ್ನು ಕೂಡ ಸಹ ಇದ್ರ ಜೊತೆಗೆ ಆ್ಯಡ್ ಮಾಡ್ಕೋಬೋದು. ಇಲ್ಲ ಬರೀ ಒಣ ಖಾರನೇ ಹಾಕ್ಕೊತೀವಿ ಅನ್ನೋರು ಒಣ ಖಾರ ಅಷ್ಟೇ ಹಾಕ್ಕೋಬೋದು.
ನೆಕ್ಸ್ಟು ನಾನಿಲ್ಲಿ ನೋಡಿ ಈ ರೀತಿಯಾಗಿ ಕಲರ್ ಚೇಂಜ್ ಆಗೋವರೆಗೂ, ಟೊಮೆಟೊ ಎಲ್ಲ ಕುದಿಯೋವರೆಗೂ ಫ್ರೈ ಮಾಡ್ಕೋಬೇಕು. ಅದು ಕುದ್ದಿಂದ ಸ್ವಲ್ಪ ಸಾಲ್ಟನ್ನು ನಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಂಗೆ ಸಾಲ್ಟ್ ಹಾಕ್ಕೋಬೇಕು. ಮಿಕ್ಸಿಗೆ ಹಾಕ್ಕೊಂಡಿರ್ತೀವಲ್ಲ ಟೊಮೆಟೊನ, ಅದನ್ನು ಕೂಡ ಈಗಲೇ ಸೇರಿಸ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗುವಂಥವರೆಗೂ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಆದಮೇಲೆ ಲಾಸ್ಟಿಗೆ ನಾವು ಏನು ಹುಣಸೆಹಣ್ಣು ನೆನೆಸಿಟ್ಕೊಂಡಿರ್ತೀವಿ ಅದನ್ನು ಹಾಕ್ಕೊಂಡು ನಮಗೆಷ್ಟು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೋಬೇಕು. ನಾನಿಲ್ಲಿ 3 ಗ್ಲಾಸ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದು ಹಿಡಿ ಹುಣಸೆಹಣ್ಣನ್ನು ನೆನೆಸಿಟ್ಕೊಂಡಿದ್ದೆ, ಆವಾಗ ಒಂದು ಅರ್ಧ ಲೋಟ ನೀರು ಹಾಕ್ಕೊಂಡಿದ್ದೆ. ಈಗ 3 ಲೋಟ ನೀರನ್ನು ಹಾಕ್ಕೊತಾ ಇದ್ದೀವಿ. ಈ ಸಾಂಬಾರು ನಮಗೆ 2 ಹೊತ್ತಿಗೆ ಬರುತ್ತೆ. ಸೊ ಹುಣಸೆಹಣ್ಣಿನ ರಸ ಹುಳಿ ಇರೋದ್ರಿಂದ ಇದಕ್ಕೆ ಹುಳಿ ಕಡಿಮೆ ಆಗಬೇಕು ಅಂದರೆ ಸ್ವಲ್ಪ ಬೆಲ್ಲನ ಸೇರಿಸ್ಕೋಬೇಕು. ಸಾಂಬಾರು ಕುದೀತಾ ಇದ್ದಂಗೆ ಒಳ್ಳೆ ಘಮ ಬರುತ್ತೆ, rassam ಸೂಪರಾಗಿರುತ್ತೆ ಟೇಸ್ಟ್ ಅಂತೂ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ತೊಗೊಂಡು ಗಾರ್ನಿಷ್ ಮಾಡಿಕೊಂಡ್ರೆ ಸಖತ್ತಾಗಿರುವಂತಹ rassam ರೆಡಿ ಆಗುತ್ತೆ. ನಾನಿಲ್ಲೊಂದು ಟಿಪ್ ಹೇಳ್ತೀನಿ ನೋಡ್ರಿ, ನಾನು ಬಳಸೋವಂಥದ್ದಿದು. rassam ಕುದಿಯೋಂಥ ಟೈಮಿಗೆ ಇದಕ್ಕೆ ಸ್ವಲ್ಪ ಕಾಯಿನ ತುರಿದಿಟ್ಕೊಂಡಿರೋ ಕಾಯಿನ ಹಾಕ್ಕೊಳ್ತಾ ಇದ್ದೀನಿ ನಾನು. ಇದು ತುಂಬ ಅಂದರೆ ತುಂಬ ಟೇಸ್ಟಿ ಆಗುತ್ತೆ. ನಾವು ಯಾವಾಗಾದರೂ rassam ಅನ್ನ ಸಾಂಬಾರು ಮಾಡಿಕೊಂಡಾಗ ಇದ್ರಿಗೆ ಸೈಡ್ ಡಿಶ್ ಆಗಿ ಹಪ್ಳ ಆಗಲಿ ಇಲ್ಲ ಸಂಡಿಗೆ ಆಗಲಿ ಇದ್ದರೆ ಸೂಪರಾಗಿರುತ್ತೆ. ಸ್ಪೆಷಲಿ ನಮ್ಮ ಕಡೆ ಬೆಂಗಳೂರು ಕಡೆ rassam ಊಟಕ್ಕೆ ಹಪ್ಳ ಅಂತೂ ಖಂಡಿತ ಬೇಕೇ ಬೇಕು. ನಮ್ಮ ಮನೇಲಿ ಹಪ್ಳ ಖಾಲಿಯಾಗಿತ್ತು, ಸೊ ಹಾಗಾಗಿ ನಾನು ಬೋಟಿನ ಫ್ರೈ ಮಾಡ್ತಾಯಿದ್ದೀನಿ. ಇವತ್ತಿನ ಮಧ್ಯಾಹ್ನದ ಊಟಕ್ಕೆ rassam ಮತ್ತು ಅನ್ನ, ಇದ್ರ ಕಾಂಬಿನೇಷನ್ಗೆ ಬೋಟಿ ಸೂಪರಾಗಿರುತ್ತೆ ಇದು ಹಂಚ್ಕೊಂಡು ತಿನ್ನೋದಕ್ಕೆ. ಯಾರಿಗೆಲ್ಲ rassam ಅನ್ನ ಬೋಟಿ ಕಾಂಬಿನೇಷನ್ ಯಾರಿಗೆಲ್ಲ ಇಷ್ಟ ಇರುತ್ತೆ ಅನ್ನೋರು ಕಮೆಂಟ್ ಮಾಡಿ. ಸೊ ಇವತ್ತಿನ ವಿಡಿಯೋ ಇದಾಗಿರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ವಿಡಿಯೋ ತುಂಬ ಜನ ನೋಡ್ತೀರಾ, ಬಟ್ ಯಾರೂ ಲೈಕ್ ಮಾಡೋಂಗಿಲ್ಲ. ನೀವು ಮಾಡೋ ಲೈಕಿಂದ ನನಗೆ ಮೋಟಿವೇಶನ್ ಆಗಿರುತ್ತೆ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then, bye.